ಕೊಟ್ಟಿರುವ ಗಾದೆಗಳ ಅರ್ಥವನ್ನು ವಿವರಿಸಿ ಬರೆಯಿರಿ. ಗಾದೆ ಮಾತು: ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ವಿಸ್ತರಣೆ: ಇದೊಂದು ಪ್ರಸಿದ್ಧ ಗಾದೆ ಮಾತಾಗಿದೆ. ಇದು ನಮ್ಮ ಹಿರಿಯರು ತಮ್ಮ ಜೀವನಾನುಭವದಿಂದ ಕಂಡುಕೊಂಡ ಸತ್ಯವಾಗಿದ್ದು, ಈ ಗಾದೆಯು ಜೀವನದ ಎರಡು ಪ್ರಮುಖ ಮೌಲ್ಯಗಳಾದ ಸತ್ಯ ಮತ್ತು ಸುಳ್ಳುಗಳ ಮಹತ್ವವನ್ನು ಸರಳವಾಗಿ ವಿವರಿಸುತ್ತದೆ. ಸತ್ಯಕ್ಕೆ ಸಾವಿಲ್ಲ ಎಂದರೆ ಸತ್ಯವು ಶಾಶ್ವತವಾದುದು ಮತ್ತು ಅಂತಿಮವಾಗಿ ಯಾವಾಗಲೂ ಗೆಲ್ಲುತ್ತದೆ. ತಾತ್ಕಾಲಿಕವಾಗಿ ಸತ್ಯವನ್ನು ಮುಚ್ಚಿಡಲು ಪ್ರಯತ್ನಿಸಿದರೂ ಅದು ಎಂದಿಗೂ ಸಂಪೂರ್ಣವಾಗಿ ನಾಶವಾಗುವುದಿಲ್ಲ. ಸುಳ್ಳಿಗೆ ಸುಖವಿಲ್ಲ ಎಂದರೆ ಸುಳ್ಳು ಹೇಳುವುದರಿಂದ ಶಾಶ್ವತವಾದ ಸಂತೋಷ ಸಿಗುವುದಿಲ್ಲ. ಸುಳ್ಳು ಹೇಳಿದಾಗ ತಾತ್ಕಾಲಿಕ ಲಾಭಗಳು ಸಿಗಬಹುದು, ಆದರೆ ಆ ಲಾಭಗಳು ಹೆಚ್ಚು ಕಾಲ ಉಳಿಯುವುದಿಲ್ಲ. ಆದ್ದರಿಂದ ಈ ಗಾದೆಯು ನಮಗೆ ಸತ್ಯದ ಹಾದಿಯಲ್ಲಿ ನಡೆಯುವಂತೆ ಪ್ರೇರೇಪಿಸುತ್ತದೆ. ಸತ್ಯವು ಕೆಲವು ಸಮಯದಲ್ಲಿ ಕಷ್ಟಕರವಾಗಬಹುದು, ಆದರೆ ಅದು ಶಾಶ್ವತವಾದ ಸಂತೋಷವನ್ನು ತರುತ್ತದೆ. ಸುಳ್ಳು ಸುಲಭವಾಗಿ ಕಾಣಿಸಬಹುದು, ಆದರೆ ಅದು ಅಂತಿಮವಾಗಿ ದುಃಖ ಮತ್ತು ನಾಶಕ್ಕೆ ಕಾರಣವಾಗುತ್ತದೆ.